ಫುಲ್ ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ. ಸ್ನೇಹಿತರೆ, ಹೋಗುವಾಗ ಮೂರು ಜನ ಹೋಗಿದ್ವಿ ಆಸ್ಪತ್ರೆಗೆ.
ಜನರಿಗೆ ಶೇರ್ ಮಾಡಿ, ಇದೇ ಥರ ಆರೋಗ್ಯದ ಅಡುಗೆಗಳನ್ನು ಮಾಡಿ ತೋರಿಸ್ಲಿಕ್ಕೆ ನನಗೂ ಖುಷಿ ಆಗತ್ತೆ.
ಅಲ್ಲ, ಅದು ಹೊಸ್ತಿಲ ಮೇಲೆ ಬಿತ್ತು, ಅವಾಗ ಏಟು ಬಿತ್ತು. ಆವಾಗ ಒಂದು ದಿನ ಏನು ಅನಿಸ್ಲಿಲ್ಲ ಇಲ್ಲ. ಅದಕ್ಕಾಗಿ ಮತ್ತೆ ಏನು ಮಾಡೋದು ಅಂತ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ನೋಡಿ, ಇವತ್ತು ಫುಲ್ ನೈಟ್ ಎಲ್ಲ ಫುಲ್ ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ. ಉಚ್ಚಳಕ್ಕೆ ಹೋಗಿ ರಾತ್ರಿ 12 ಗಂಟೆ, 12:30 ಆಗಕ್ಕೆ ಬಂದಿತ್ತು, ಅವಾಗ ಬಂದೀವಿ. ಈಗ ಎಲ್ಲಿಗೆ ಹೊಂಟೀವಿ ಅಂದರೆ, ಶ್ರೇಯನಿಗೆ ಹುಷಾರಿಲ್ಲ, ತುಂಬಾ ಜೋರು ಬಾಯಿ ನೋವಾಗಿದೆ, ಮಾತಾಡಲಿಕ್ಕೆ ಬರ್ತಾಯಿಲ್ಲ. ಇವನಿಗೆ ಹಲ್ಲು ಬಂದಿದೆ ಎಕ್ಸ್ಟ್ರಾ ಎರಡು, ಅದನ್ನು ತೆಗಿತಾರೆ ಏನು ಮಾಡ್ತಾರೆ ಕೇಳಬೇಕು. ಮತ್ತು ನನಗೆ ಬೆನ್ನು ಇದೆ ಅಂಥೇಳಿ ಇವತ್ತು ಶ್ರೇಯನಿಗೆ ರಜೆ ಇತ್ತು, ಹೋಗಿ ಬರ್ಬೇಕಂತೇಳಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 9:45 ಆಗಿದೆ ಈಗ. ಸ್ನಾನ, ಚಹಾ, ಪೂಜೆ ಇಷ್ಟೇ ಮಾಡಿ ಹೋಗ್ತಾ ಇದ್ದೀವಿ. ಬಟ್ಟೆದೆಲ್ಲ ಬಂದು ತೊಳೆದ್ರೆ ಆಯಿತು ಅಂಥೇಳಿ. ಸಾಕಾಯಿತು. ರಾತ್ರಿ ಬಂದು 12:30ಗೆ ಬಂದ್ವಿ. ಬಂದೆಲ್ಲ ಡ್ರೆಸ್ ಚೇಂಜ್ ಮಾಡಿ ಮಲಗ್ಬೇಕಾದ್ರೆ ತುಂಬ ಲೇಟ್ ಆಯಿತು. ಬೆಳಗ್ಗೆ ಎಚ್ಚರಾಗಿಲ್ಲ. ಮತ್ತು ಬ್ಲೌಸ್ ಕೂಡ ಬಂದಿದೆ. ಅವರಿಗೆ ಎಷ್ಟೊತ್ತಿದ್ರು ಇವತ್ತು ಸಾಯಂಕಾಲ ಬೇಕಂತ. ಅಲ್ಲಿಂದ ಬಂದು ಲೈನಿಂಗ್ ಬಟ್ಟೆ ತೊಗೊಂಡು ಬ್ಲೌಸ್ ಹೊಲಿದು ಕೊಡಬೇಕು ಅವರಿಗೆ. ಅದಕ್ಕಾಗಿ ಆಸ್ಪತ್ರೆಯಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಯಾರ್ಯಾರನ್ನ ತೋರ್ಸೋದಾಗುತ್ತೋ ಇಲ್ಲೋ ಅದು ಗೊತ್ತಿಲ್ಲ. ನೋಡ್ತೇವೆ ಸ್ನೇಹಿತರೆ, ಹೋಗಿ ಬರ್ತೇವೆ. ಈಗ ಮಳೆ ಇದೆ, ನಡ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ಹೋಗುವಾಗ ಮೂರು ಜನ ಹೋಗಿದ್ವಿ ಆಸ್ಪತ್ರೆಗೆ, ಬರುವಾಗ ಒಬ್ಬಳೇ ಬರ್ತಾಯಿದ್ದೀನಿ. ಶ್ರೇಯಾ, ಧನುಷ ಆಗಲೇ ಬಂದರು ಅವರು. ಧನುಷನಿಗೆ ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಹಲ್ಲಿಂದು ಮಣಿಪಾಲ್ಗೆ ಅಥವಾ ಮಂಗಳೂರು ಹೇಳಿದ್ದಾರೆ. ಅದು ಮುಂದೆ ಸೆಪ್ಟಿಕ್ಕೆಲ್ಲ ಏನೇನೋ ಹೇಳಿದ್ದಾರೆ. ಮತ್ತು ಇಲ್ಲಾಂದರೆ ತಂತಿ ಎಲ್ಲ ಹಾಕಬೇಕು ಅಂತ ಹೇಳಿದ್ದಾರೆ. ಈಗ ಯಜಮಾನ್ರಿಗೆ ಈಗಂತೂ ಆಗಲ್ಲ ಅಂತ ಹೇಳಿದರು. ಶ್ರೇಯನಿಗೆ ಗಂಟ್ಲೊಳಗಡೆ ಸೆಪ್ಟಿಕ್ ಆಗಿದೆ ಅಂತೆ, ಅವಳಿಗೆ ಅದಕ್ಕೆ ಆ ಥರ ಆಗ್ತಾಯಿದೆ. ನನಗೆ ನೋಡಿ, ಇಷ್ಟು ಬ್ಯಾಗ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬೆನ್ನು ಇದೆ. ನನಗೆ ಒಂದು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ. ಏನೋ ಬಾಗಿ ಕೆಲಸ ಮಾಡಬಾರ್ದಂತೆ, ಜಾಸ್ತಿ 5 ನಿಮಿಷದ ಮೇಲೆ ಕೂತ್ಕೊಳ್ಳಬಾರ್ದಂತೆ. ಅಯ್ಯೋ, ಆಗುತ್ತಾ ಸ್ನೇಹಿತರೆ? ಆಗೋದೇ ಇಲ್ಲ. ಈಗ ನಾನು ಬಟ್ಟೆ ಹೊಲಿಬೇಕು ನೋಡಿ, ಬ್ಲೌಸ್ ಕೊಟ್ಟೋಗಿದ್ದಾರೆ. ನನಗೆ ಬೆನ್ನು ಇದೆ ಅಂದರು, ಇಲ್ಲ ಹೊಲ್ದು ಕೊಡಿ ನೀವೇ ಅಂತೇಳಿ. ಈಗ ಬ್ಲೌಸ್ ಹೊಲಿಬೇಕು, ಬೆಳಗ್ಗೆಯಿಂದ ಕೆಲಸ ಮಾಡಿ ಈಗ ಬ್ಲೌಸ್ ಹೊಲಿಬೇಕು. ಟೈಮ್ ಆಲ್ರೆಡಿ 1 ಗಂಟೆ ಮೇಲಾಗಿದೆ. ಅನ್ನ ಅದು ಮಾಡಿಟ್ಟೋಗಿದ್ದೀನಿ, ಊಟ ಮಾಡ್ತೇನೆ.
ದಿಂಡು ಸ್ನೇಹಿತರೆ ತುಂಬ ದೊಡ್ಡ ತಂದಿದ್ದು ಎಲ್ಲ ಯಜಮಾನ್ರ ಮೊನ್ನೆ ನಮ್ಮ ಅಮ್ಮರ ಮನೆಯಿಂದ ಬರುವಾಗ ಅದು ಹಾಳಾಗಿ ಹೋಯ್ತು. ಇದು ನಮ್ಮ ಬಾಳೆ ಗಿಡದ್ದು. ನಮ್ಮ ಬಾಳೆ ಗಿಡ ತುಂಬ ಬೆಳೆಯೋದಿಲ್ಲಲ್ಲ, ಅದರೊಳಗಡೆ ಇದು ಒಂದಿಷ್ಟು ತಕೊಂಡೆ ನಾನು. ಈಗ ಫ್ರೆಶ್ ಆಗಿರಬೇಕು, ಇಲ್ಲ ಅಂದರೆ ಇದಾಗುತ್ತೆ. ಫ್ರೆಶ್ ಆದರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನೀಗ ನಮ್ಮ ಬಾಳೆ ಗಿಡದನ್ನೇ ಹೋಗಿ ಕಟ್ ಮಾಡ್ಕೊಂಬಂದೆ. ಅಲ್ಲಿ ಬುಡದ್ದು ಫ್ರೆಶ್ ಆಗಿ ಚೆನ್ನಾಗಿದೆ, ಈ ಥರ ಇರುತ್ತೆ. ನೀವು ಮಾಡಿ ಇದನ್ನು. ಈಗ ರೆಸಿಪಿ ಇದನ್ನು ಮಾಡ್ತೀನಿ ನೋಡಿ. ಬಾಳೆ ದಿಂಡಿನ ಪಲ್ಯ ಮಾಡ್ತಾಯಿದ್ದೀನಿ. ಬಾಳೆ ದಿಂಡಿಂದು ಪದಾರ್ಥ ರೆಡಿ ಆಗ್ತಾ ಇದೆ. ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೊಂದು ಮತ್ತು ಕಾಯಿ ತುರಿ ಹಾಕಬೇಕು. ಇಲ್ಲಿ ನೋಡಿ ಕುದೀತ ಒಳ್ಳೆ ಪರಿಮಳ ಬರ್ತಾ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ಅಮ್ಮಾರು ಇಲ್ಲಿ ಉಡುಪಿ ಕಡೆ ತುಂಬ ಮಾಡ್ತಾರೆ ಇದನ್ನ ಪದಾರ್ಥ. ಡೈಲಿ ಇದ್ದೇ ಇರುತ್ತೆ ಅನ್ನಕ್ಕೆ ಸೈಡ್ ಡಿಶ್ ಆಗಿ. ಆದರೆ ಉತ್ತರ ಕರ್ನಾಟಕ ಸೈಡು ಇದನ್ನ ಯಾರೂ ಮಾಡಲ್ಲ ಅಲ್ವಾ, ನಮಗೆ ಗೊತ್ತೇ ಇಲ್ಲ. ಅದಕ್ಕಾಗಿ ನಾನು ಮಾಡಬೇಕು ಫಸ್ಟ್ ಟೈಮ್ ನಾನು ಅಂತೇಳಿ ನಮ್ಮ ಅಮ್ಮರ ಮನೆಯಿಂದ ದಿಂಡು ತಂದು ಎಷ್ಟು ದಿನ ಆಗಿತ್ತು, ಎಲ್ಲ ಒಳಗಡೆ ಕಪ್ಪಾಗಿ ಹಾಳಾಗಿತ್ತು. ಅದಕ್ಕಾಗಿ ಅದನ್ನು ಬಿಸಾಕಿ ನಮ್ಮಲ್ಲಿದು ಒಂದು ದಿಂಡು ಕೊಯ್ಕೊಂಡು ಒಂದು ಗಿಡ ಕಡ್ದು ನಾನು ಸ್ವಲ್ಪ ಸಣ್ಣದು ಕಡ್ದ್ನಿ. ಅದಕ್ಕೆ ಅದು ಸಣ್ಣ ದಿಂಡು ಸಿಕ್ತು ನನಗೆ ಒಳಗಡೆದು. ಒಳ್ಳೆ ಬೆಳೆದಿರುವಂಥ ದಿಂಡು, ಚೆನ್ನಾಗಿರುವಂಥ ತಗೊಳ್ಳಿ. ರಕ್ತಹೀನತೆ ಮತ್ತು ಇದಕ್ಕೆ ಹೊಟ್ಟೆಯಲ್ಲಿರುವಂಥ ಕಲ್ಲು ಅಂತ ಹೇಳ್ತಾರೆ ನೋಡಿ, ಆಸ್ಪತ್ರೆಗೆ ಹೋದರೆ ಹೊಟ್ಟೆ ನೋವೆಲ್ಲ ಬಂದಿದೆ ಅಂತ ಹೇಳಿದರೆ ಕಲ್ಲು ಇದೆ ನಿಮಗೆ ಆಪ್ರೇಷನ್ ಮಾಡ್ಬೇಕಂತಾರೆ ನೋಡಿ. ಇದು ಎಲ್ಲ ತುಂಬಾ ಒಳ್ಳೆಯದು. ಅನ್ನಕ್ಕೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಈ ಥರ ಅಡುಗೆಗಳನ್ನು ತುಂಬಾ ನಾವು ಟ್ರೈ ಮಾಡಬೇಕಾಗತ್ತೆ, ಆರೋಗ್ಯ ಚೆನ್ನಾಗಿ ಕಾಯ್ದಿರಿಸ್ಕೋಬೇಕಂದ್ರೆ ಸ್ನೇಹಿತರೆ. ಈಗಿದ ರೆಡಿ ಆಗತೈತಿ ನೋಡಿ, ಕುದ್ದಿದೆ. ಬೇಳೆ ಕೂಡ ಬೇಳೆದೆಲ್ಲ ಹಾಕಿದೆವು. ಒಂದು ಪರಿಮಳ ಬರ್ತಾ ಇದೆ ಅಂದರೆ ಎಷ್ಟು ಪರಿಮಳ ಬರ್ತಾ ಇದೆ ಸ್ನೇಹಿತರೆ. ಈಗ ನೋಡಿ ಬಾಳೆದಿಂಡಿನ ಪದಾರ್ಥ ರೆಡಿ ಐತೆ ಸ್ನೇಹಿತರೆ. ಅನ್ನ ಸಾಂಬಾರ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಸೈಡ್ ಡಿಶ್ ಆಗಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೇನೆ ಇದರ ರೆಸಿಪಿ ಒಟ್ಟಿಗೆ. ನಿಮಗೆ ಏನಾದರೂ ಜಾಸ್ತಿ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ನನಗೆ.
ಸ್ನೇಹಿತರೆ, ನಾನು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಿನ್ನೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆಸ್ಪತ್ರೆಗೆ ಹೋದ್ವಿ. ಆಸ್ಪತ್ರೆಯಿಂದ ಬಂದು ಮಧ್ಯಾಹ್ನ ಊಟಕ್ಕಾಗುತ್ತೆ ಇದಕ್ಕಾಗುತ್ತೆ ಅಂಥೇಳಿ ಮೊನ್ನೆ ನಮ್ಮಮ್ಮರ ಮನೆಯಿಂದ ಬಾಳೆದಿಂಡು ತಂದಿದ್ದೀವಲ್ಲ, ಅದು ಬಾಳೆದಿಂಡು ಪದಾರ್ಥ ಮಾಡ್ಬೇಕಂಥೇಳಿ ಬೇಳೆ ಅದೆಲ್ಲ ನೆನೆ ಇಟ್ಟಿದ್ದೆ. ಅದು ಹಾಳಾಗಿಬಿಟ್ಟಿತ್ತು, ಒಳಗಡೆ ಎಲ್ಲ ತುಂಬ ಬೆಳೆದಿತ್ತು, ಚೆನ್ನಾಗಿತ್ತು, ಆದರೆ ಹಾಳಾಗಿಬಿಟ್ಟಿತ್ತು. ಮತ್ತೆ ಎಲ್ಲ ಬೇಳೆ ನೆನೆ ಇಟ್ಟಿದ್ನಲ್ಲ ಅಂಥೇಳಿ ಅದನ್ನೇ ಇವತ್ತು ಪದಾರ್ಥ ಮಾಡಿದ್ರಾಯಿತು, ರೆಸಿಪಿ ಕೂಡ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ. ಮತ್ತು ನಮ್ಮ ಮನೇದೇ ಒಂದು ಬಾಳೆ ಗಿಡ ಕಡಿದು ಅದರ ದಿಂಡು ತಕ್ಕೊಂಡು ಪದಾರ್ಥ ಮಾಡಿದೆ. ಮಾಡಿ ಇಟ್ಟ ತಕ್ಷಣವೇ ಬ್ಲೌಸ್ ಹೊಲಿದೆ, ಒಂದು ಬ್ಲೌಸ್ ಕಟ್ ಮಾಡ್ಕೊಂಡು ಒಂದು ಬ್ಲೌಸ್ ಹೊಲಿದೆ. ಹೊಲಿಬೇಕಾದ್ರೆ ನನಗೆ ಟೈಮ್ ತುಂಬಾ ಆಯಿತು, ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ನನಗೆ ಬ್ಲೌಸ್ ಹೊಲಿಯೋದೊಂದಿತ್ತು, ಸಿಕ್ಕಾಪಟ್ಟೆ ಬೆನ್ನು ನೋವು ಒಂದು, ಬೆನ್ನು ನೋವು ಅಂದರೆ ವಿಪರೀತ ಬೆನ್ನು ನೋವು ಇತ್ತು ನನಗೆ. 2 ಸ್ಕ್ಯಾನಿಂಗ್ ಮಾಡಿದರು ಆಸ್ಪತ್ರೆಯಲ್ಲಿ, ಆವಾಗಲೇ ಹೇಳಿದ ಹಾಗೆ 2 ಸ್ಕ್ಯಾನಿಂಗ್ ಮಾಡಿದರು, ಒಂದು ಕುತ್ತಿಗೆದು, ಒಂದು ಸೊಂಟ ನೋವಿಂದು. ಅವರು ಡಾಕ್ಟ್ರೇ ಹೇಳೋ ಪ್ರಕಾರ 2 ತಿಂಗಳಾದರೂ ಬೆಡ್ ರೆಸ್ಟ್ ತೊಗೊಳ್ಳಿ ಮಿನಿಮಮ್, ಇಲ್ಲಾಂದ್ರೆ 1-1.5 ತಿಂಗಳಾದರೂ ಬೆಡ್ ರೆಸ್ಟ್ ತೊಗೋಬೇಕು ನೀವು. ಬೆನ್ನು ಸ್ವಲ್ಪ ಇದು ಆಗ್ತಾಯಿದೆ ಅಂತ ಹೇಳಿದರು. ಅಂದರೆ ನಾನೀಗ 4 ವರ್ಷದ ಹಿಂದ್ಗಡೆ ಬಿದ್ದಿದ್ನಲ್ಲ, ಅದು ಬೆನ್ನು ಸಿಕ್ಕಾಪಟ್ಟೆ ಈಗ ನೋವಾಗಿದೆ. ನಾನೇನದು ಹೇಗೆ ಬಿದ್ದೆ ನನಗೂ ಸಹ ಗೊತ್ತಾಗಲಿಲ್ಲ. ಬಟ್ಟೆ ತೊಳ್ಕೊಂಬಂದೆ, ಬಟ್ಟೆ ತೊಳ್ಕೊಂಬರುವಾಗ ಅದು ಮ್ಯಾಟ್ ಮೇಲೆ ಏನು ಕಾಲಿಟ್ನೆಲ್ಲ ಮ್ಯಾಟ್ ಮುಂದೆ ಹೋಗಿಬಿಡ್ತು, ನಾನು ಹಿಂದ್ಗಡೆ ಬಿದ್ದುಬಿಟ್ಟೆ. ಇದು ಸೊಂಟ ಉಂಟಲ್ಲ, ಅದು ಹೊಸ್ತಿಲ ಮೇಲೆ ಬಿತ್ತು, ಅವಾಗ ಏಟು ಬಿತ್ತು. ಆವಾಗ ಒಂದು ದಿನ ಏನು ಅನಿಸ್ಲಿಲ್ಲ, ಮರುದಿನ ತುಂಬಾ ನೋವಾಯಿತು, ನೋವು ಸಿಕ್ಕಾಪಟ್ಟೆ ನೋವಾಯಿತು. ಅವಾಗ ಕೊರೋನಾ ಜೋರು, ಲಾಕ್ಡೌನ್ ಇತ್ತು. ಆಸ್ಪತ್ರೆಗೆ ಹೋದರೆ ಕೊರೋನಾ ಇದೆ ಅಂಥೇಳಿ ಲಾಕ್ ಮಾಡ್ತಿದ್ರಲ್ಲ, ಅದು ಒಂದು ಹೆದರಿಕೆ ಇತ್ತು. ಅದಕ್ಕಾಗಿ ನಾವು ಆಸ್ಪತ್ರೆಗೆ ಹೋಗಲಿಲ್ಲ. ಹೇಗೆ ಮರುದಿನ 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 ಅನ್ನೋ ಅಷ್ಟರಲ್ಲಿ 2-3 ದಿನದಲ್ಲಿ ಏಳಲಿಕ್ಕೆ ಬರಲಿಲ್ಲ ನನಗೆ, ಬೆಡ್ ಮೇಲೇ ಆಗಿಬಿಟ್ಟೆ. ಅಷ್ಟರಲ್ಲಿ ನಮ್ಮ ಮನೆಯವರು ಯಾರೋ ಒಬ್ಬರು ಅವರು ಏಟು ಮಾಡ್ಕೊಂಡು ಆಸ್ಪತ್ರೆ ಸೇರಿ ಇದ್ದದ್ದು ದುಡ್ಡೆಲ್ಲ ಅವ್ರಿಗೆ ಕಳಿಸಿ ನಾವು ಖಾಲಿ ಕೂತ್ಬಿಟ್ಟಿವಿ. ಅವಾಗ ನನಗೆ ಜಾಸ್ತಿ ಆಯಿತು. ನನಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೂ ಕೊರೋನಾ ಟೈಮಲ್ಲಿ ದುಡ್ಡಿಲ್ಲ, ಎಂತ ಇಲ್ಲ. ಮತ್ತು 2 ವಾರ ಆದಮೇಲೆ ಹೋದ್ವಿ. ಅವಾಗ ಹೇಳಿದರು ಬೆನ್ನಲ್ಲಿ ಸ್ವಲ್ಪ ಎಲ್ಲೋ ಕ್ರ್ಯಾಕ್ ಬಿಟ್ಟಿದೆ, ಆಪ್ರೇಷನ್ ಮಾಡಬೇಕು ಅಂತೇಳಿದರು. ಅಂದರೆ ಇರುವಂಥ ದುಡ್ಡೆಲ್ಲ ಊರಿಗೆ ಕಳಿಸಿದ್ದೀವಿ, ದುಡ್ಡಿಲ್ಲ ನಮ್ಮ ಹತ್ರ, ಕೊರೋನಾ ಟೈಮಲ್ಲಿ ಲಾಕ್ಡೌನು, ಬೇರೆ ಯಾರನ್ನೂ ಕೇಳಲಿಕ್ಕೂ ಹೋಗಲಿಕ್ಕೂ ಇದು ಇಲ್ಲ. ಅದಕ್ಕಾಗಿ ಮತ್ತು ಏನು ಮಾಡೋದು ಅಂಥೇಳಿ ಹಾಗೆ ಅವಾಗ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದಾಗ ಆ ಥರ ಆಯಿತು. ಸ್ವಲ್ಪ ಬೆಡ್ ರೆಸ್ಟ್ ಮಾಡಿದೆ 1-2 ವಾರ. ಶ್ರೇಯಾ ಕೂಡ ರಜೆ ಇತ್ತಲ್ಲ, ಆಕೆ ಚಿಕ್ಕವಳಿದ್ಲು ಅವಳು ಶ್ರೇಯಾ, ಅವಾಗ 7th standard, just 7th standard ಅಷ್ಟೇ ಮುಗ್ದಿತ್ತು ಅವಳದು. ತುಂಬಾ ಚಿಕ್ಕದಿತ್ತು, ಏನೂ ಮಾಡ್ಲಿಕ್ಕೆ ಬರ್ತಿರಲಿಲ್ಲ ಅವಳಿಗೆ. ಗ್ಯಾಸ್ ಹಚ್ಲಿಕ್ಕೆ ಕೂಡ ನಾನು ಹೇಳಿರಲಿಲ್ಲ. ಎಂತ ಮಾಡೋದು, ನಾನು ಮಲ್ಕೊಂಡ್ಬಿಟ್ನಲ್ಲ ಆ ಟೈಮಲ್ಲಿ ಅವಳು ಮಾಡಲೇಬೇಕಾಗಿ ಬಂತು. ಎದ್ದು ಅವಾಗ ಅವಳು ಅಡುಗೆ ಕಲ್ತದ್ದು ನೋಡಿ, ಆವಾಗಿಂದ ಸ್ಟಾರ್ಟ್ ಮಾಡಿದ್ಲು. ನಾನು ಅಷ್ಟೇ ಮಲಗಿದಲ್ಲೇ ಅಲ್ಲಿ ಇಷ್ಟಿಟ ನೀರು ಹಾಕು, ಚಪಾತಿ ಹಿಟ್ಟು ನಾದೋದು, ಅನ್ನ ಸಾಂಬಾರು ಮಾಡೋದು ಮಲಗಿದಲ್ಲೇ ಹೇಳ್ತಿದ್ದೆ, ಆದರೆ ಮಾಡ್ತಾ ಬಂದಳು. ಹಾಗೆ ಆಪ್ರೇಷನ್ ಬೇಡ ಅಂಥೇಳಿ ನಮ್ಮ ಮನೆಯವ್ರು ಬೇಡ ಈಗಂದ್ರು. ಹಾಗಾಗಿ ಮತ್ತೆ ನಾನು ಇದನ್ನು ಮಾಡಿದೆ, ಬೆಲ್ಟ್ ಕೊಟ್ಟರು. ಬೆಲ್ಟ್ ಹಾಕ್ತಾ ಬಂದೆಲ್ಲ ಒಂದು ತಿಂಗಳು ಹಾಕಿದೆ, ಕಮ್ಮಿ ಆಯಿತು, ಏನಿರಲಿಲ್ಲ. ಯಾವಾಗಲಾದರೂ ತುಂಬ ಕೆಲಸ ಮಾಡಿದರೆ ನೋವ್ತಿತ್ತು, ಮತ್ತು ತುಂಬ ಹೊತ್ತು ಕೂತ್ರೆ ಸಿಕ್ಕಾಪಟ್ಟೆ ನೋಯ್ತಿದೆ. ಈಗ ಸಹ ಕೂತ್ಕೊಳ್ಳಿಕ್ಕೆ ಬರ್ತಾಯಿಲ್ಲ. ಅದಕ್ಕಾಗಿ ಅಲ್ಲಿ ಅದು ಬೆಲ್ಟ್ ಎಲ್ಲ ಹಾಕಾಕತ್ನಲ್ಲ, ಕಮ್ಮಿ ಆಯಿತು. ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದರೆ ನೋವು ಬರೋದು, ಸ್ವಲ್ಪ ಹೊತ್ತು ಮಲ್ಕೊಂಡು ಕೂಡಲೇ ಕಮ್ಮಿ ಆಗ್ತಿತ್ತಲ್ಲ, ಅದು ಇದಾಗಿತ್ತು. ಈಗ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕಾಗಿ ನನಗೆ ಈಗ ಕೂಡ ಬೆಡ್ ರೆಸ್ಟೇ ಹೇಳಿದ್ದಾರೆ. ಆಪ್ರೇಷನ್ ಬೇಡ, ತುಂಬ ಚಿಕ್ಕ ವಯಸ್ಸಿದೆ, ಮತ್ತು ಸೊಂಟದ ಆಪ್ರೇಷನ್ ಮಾಡಿಬಿಟ್ರೆ ಮುಂದೆ ಏನೂ ಮಾಡ್ಲಿಕ್ಕೆ ಬರಲ್ಲಂತೆ, ಚೂರು ಹೀಗೆ ಬೆಂಡ್ ಆಗಲಿಕ್ಕೂ ಬರಲ್ಲಂತೆ, ನಾವು ಬಗ್ಗಿ ಏನೂ ತೊಗೊಳಿಕ್ಕೆ ಬರಲ್ಲ, ಏನು ಬಗ್ಗಿ ಕೆಲಸ ಮಾಡೋದಕ್ಕೆ ಬರಲ್ಲ, ಏನೂ ಬರಲ್ಲ ಅಂತ ಹೇಳಿದ್ರು ಅವರು. ಅದಕ್ಕಾಗಿ ಈಗ ರೆಸ್ಟ್ ಮಾಡಿದ್ರೆ ಆಯ್ತಂತೆ. ಸುಮ್ಮನೆ ಬಂದೆ. ಬಂದು ಬರುವಷ್ಟರಲ್ಲಿ ಬ್ಲೌಸ್ ಒಂದು ಕೊಡಲಿಕ್ಕಿತ್ತು, ಬ್ಲೌಸ್ ಹೊಲಿದೆ. ಹಾಗೆ ಧನುಷನ್ ಕೂಡ ಕರ್ಕೊಂಡೋಗಿದ್ದೆ. ಅವನಿಗೆ ಏನಂದರೆ, ಇಲ್ಲಿ ಒಂದು ಹಲ್ಲು ಬಂದಿದೆ, ತೋರಿಸಿದ್ದೀನಿ ನಾನು. ಇಲ್ಲಿ ಒಂದು ಹಲ್ಲು ಬಂದಿದೆ, ಇನ್ನೂ ತೊಗಲಿಂದ ಹೊರಗೆ ಬಂದಿಲ್ಲ. ಮೇಲ್ಗಡೆ ಒಂದು ಎಕ್ಸ್ಟ್ರಾ ಹಲ್ಲು ಬಂದಿದೆ. ಈಗ ಅದನ್ನು ಏನು ಮಾಡೋದು ಅಂತಂದರೆ, ಒಳಗಡೆ ಹಲ್ಲಿದೆ ಅದು ಮೇಲ್ಗಡೆದ್ದು, ಅದು ಒಳಗಡೆ ಹಲ್ಲಿದೆ ಮೇಲ್ಗಡೆದ್ದು. ಅದಕ್ಕಾಗಿ ಈಗ ಅದು ಏನು ಮಾಡೋದಕ್ಕೆ ಬರಲ್ಲ. ಈಗ ಮೇಲ್ಗಡೆ ಹಲ್ಲು ತೊಗಲಿಂದ ಹೊರಗೆ ಬಂದಿದೆ, ಅದನ್ನು ಕಿತ್ತು ತೆಗಿಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ ಹೇಳ್ತಾರೆ, ಕಿತ್ತು ತೆಗೆದು ಬೇಡ, ಈಗ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು, ಅದನ್ನು ನಾವು ಈಗ ತಂತಿ ಹಾಕಿಸ್ಬೇಕಾಗತ್ತೆ, ಇಲ್ಲ ಅಂದರೆ ಮಣಿಪಾಲ್ KMCಗೆ ಹೋಗಿ ಅಂತ ಹೇಳ್ತಾರೆ. ಆ ತಂತಿ ಹಾಕಿ ಅಂದರೆ ಇಲ್ಲಂತೆ, ಮತ್ತು ಬೇಡ ಅಂತ ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬಂದೆ, ಬೇಡ ನೋಡುವ ಮುಂದೆ ಅಂಥೇಳಿ. ಹಾಗೆ ಈಗ ಶ್ರೇಯನಿಗೆ ಅವಳಿಗೆ ಇದು ಏನಂದರೆ ಇದು ಆಗಿದೆ ಅಂತೆ, ಸೆಪ್ಟಿಕ್ ಏನೋ ಹೇಳಿದ್ರಪ್ಪ, ಸೆಪ್ಟಿಕ್ ಏನೋ ಹೇಳಿದ್ರು ಅವಳು ಗಂಟ್ಲೊಳಗಡೆ. ಅವಳು ಗುಳ್ಳೆ ಬಂದಿದೆ ಅದೆಲ್ಲ ಗಂಟ್ಲೊಳಗಡೆ ತುಂಬಾ. ಅದಕ್ಕೆ ಅವರು ಮಾತ್ರೆಯನ್ನು ಕೊಟ್ಟಿದ್ದಾರೆ, ಈಗ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ. ಅದೆಲ್ಲ ನಿನ್ನೆ ನೈಟ್ ಒಂದು ತೊಗೊಂಡಿದ್ದಾಳೆ, ಬೆಳಗ್ಗೆ ಒಂದು ತೊಗೊಂಡಿದ್ದಾಳೆ, ಚೂರು ಕಮ್ಮಿ ಆಗಿದೆ ಅಂತ ಹೇಳಿದ್ದಾಳೆ. ಇನ್ನು ನೋಡಬೇಕು ಸ್ನೇಹಿತರೆ, ನನಗೂ ಸ್ವಲ್ಪ ಕಮ್ಮಿ ಆಗಿದೆ, ಆದರೆ ಕೂತ್ಕೊಳ್ಳಿಕ್ಕಿನ್ನೂ ಬರ್ತಾ ಇಲ್ಲ. ಒಂದು 10 ನಿಮಿಷ ಕೂತ್ರೆ ಸಾಕು, ಅಷ್ಟು ನೋವಾಗುತ್ತೆ. ಈ ಥರ ಆಗಿದೆ, ಏನು ಮಾಡ್ಲಿಕ್ಕೆ ಬರಲ್ಲ. ಈಗ ಇವತ್ತು ವಿಡಿಯೋ ಏನು ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ ಗೊತ್ತಿಲ್ಲ. ನಿನ್ನೆ ವಿಡಿಯೋನೇ ಇವತ್ತು ಹಾಕ್ತೀನಿ ಸ್ನೇಹಿತರೆ, ಸಾಯಂಕಾಲ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಆದರೆ ದುಡ್ಕೊಂಡು ತಿನ್ನುವಂಥವ್ರಿಗೆ ಇಂಥದ್ದೆಲ್ಲ ಕೊಡಬಾರ್ದು ದೇವರು ಅಂತೇಳಿ ಅದು ಒಂದೇ. ಈಗ ಸಿಕ್ಕಾಪಟ್ಟೆ ಬೆನ್ನು ಪೇನ್ ಸಿಕ್ಕಾಪಟ್ಟೆ ಇದೆ, ಏನು ಮಾಡೋದಕ್ಕೆ ಬರಲ್ಲ. ಈಗ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸೀರೆ ಯಾರಿಗೆಲ್ಲ ಬೇಕಂಥೇಳಿ ಮೆಸೇಜ್ ಹಾಕಿ.
ಬನ್ನಿ. ನಾನಿಲ್ಲಿ ಒಂದು ಬಾಳೆ ದಿಂಡು ತೊಗೊಂಡಿದ್ದೀನಿ. ಬಾಳೆ ದಿಂಡು ಆದಷ್ಟು ಫ್ರೆಶ್ ಆಗಿರಬೇಕು. ನಾವು ಬಾಳೆ ದಿಂಡನ್ನು ಬಾಳೆ ಗಿಡದಿಂದ ಹೊರಗಡೆ ತೆಗೆದ ತಕ್ಷಣ ಮಾಡಬೇಕು. ಹಿಟ್ಟೆಲ್ಲ ಮಾಡ್ಲಿಕ್ಕೆ ಹೋದರೆ ಕಪ್ಪಾಗುತ್ತೆ, ಅದು ಚೆನ್ನಾಗಿರಲ್ಲ.
ಈ ತರ ಕಟ್ ಮಾಡಿದ್ಮೇಲೆ ಇದು ಬರುತ್ತೆ ನೋಡಿ, ಅದು ಎಲ್ಲವನ್ನು ತೆಗಿಬೇಕಾಗತ್ತೆ. ನಾವು ಕಟ್ ಮಾಡಿ ಒಂದ್ ಪೀಸನ್ನ ಕಟ್ ಮಾಡ್ಕೊಂಡ ತಕ್ಷಣ ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತುಂಬಾ ದೊಡ್ಡದು ಕಟ್ ಮಾಡಬೇಡಿ. ಆ ತರ ಕಟ್ ಮಾಡಿದ ತಕ್ಷಣ ಅದನ್ನ ಕೈಯಿಂದ ನಾವು ಬಿಡಿಸ್ತಾ ಹೋಗ್ಬೇಕು. ಎಲ್ಲದಕ್ಕೂ ಬರುತ್ತೆ ಅದು. ಕಟ್ ಮಾಡಿದ ತಕ್ಷಣ ಅದನ್ನ ಕೈಗೆ ಸುತ್ಕೋಬೇಕು, ಅಂದ್ರೆ ಬೇಗ ನಮಗೆ ಬಿಡುತ್ತೆ ಅದು. ಇನ್ನೊಂದೇನ್ ಗೊತ್ತಾ, ಆ ಮಿಡ್ಲಲ್ಲಿ ಇದೇನೆ ಕಪ್ ಇದೆಯಲ್ಲ, ಅದನ್ನ ತೆಗೆದು ಬಿಡಿ. ತೆಗೆದು ಎತ್ತಾಕಿ, ಇಲ್ಲಾಂದ್ರೆ ಕಪ್ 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 ಕಾಣುತ್ತೆ. ಕಟ್ ಮಾಡಿದ್ಮೇಲೆ ಅದು ನೀಟಾಗಿ ನಮಗೆ ಇದಾಗುತ್ತೆ ಸ್ನೇಹಿತರೆ, ಕಾಣುತ್ತೆ. ಅದನ್ನೀಗ ಈ ತರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಏನ್ ಮಾಡಿದ್ದೀನಿ, ಇದನ್ನೆಲ್ಲವನ್ನು ಈಗ ಕಟ್ ಮಾಡಿಡ್ತೇನೆ. ಇಲ್ಲಿ ಒಂದು ಬೌಲಲ್ಲಿ ನೀರು ಹಾಕೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಹೋಳು ಲಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಲಿಂಬೆ ರಸ ಯಾಕೆ ನೀರಿಗೆ ಸೇರಿಸೋದಂದ್ರೆ, ಬಾಳೆದಿಂಡು ಕಟ್ ಮಾಡಿರೋದು ಕೂಡಲೇ ಕಪ್ಪಾಗುತ್ತೆ. ಈ ತರ ನಾವು ಇದನ್ನ ಮಾಡಿದ್ರೆ ಕಪ್ಪಾಗಲ್ಲ ಯಾವ ಕಾರಣಕ್ಕೂ. ಇದ್ರೊಳಗಡೆ ಕಪ್ ಕಪ್ ಎಲ್ಲ ತಕೊಂಬಿಡಿ ಅಂತ ಹೇಳಿದ್ನೆಲ್ಲ, ನಾನು ವಾಪಸ್ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಈಗ ಈ ತರ ಎಲ್ಲವನ್ನು ಕಟ್ ಮಾಡಿ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಆ ಲಿಂಬೆ ರಸದಲ್ಲಿ ಹಾಕಿಬಿಟ್ರೆ. ಈಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಇಲ್ಲಿ ಒಂದು ಬಾಣ್ಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಕಡಲೆಬೇಳೆ 1 ಟೇಬಲ್ ಸ್ಪೂನ್ ಅಷ್ಟು, ಸಾರಿ, ಉದ್ದಿನ ಬೇಳೆ ಹಾಗೆ ಕಡಲೆಬೇಳೆ ಎರಡನ್ನೂ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಕಾಯಿ ಮೆಣಸು ತುಂಬಾ ಹಾಕ್ಲಿಕ್ಕೆ ಹೋಗ್ಬಿಡಿ, ಒಂದ್ ಕಾಯಿ ಮೆಣಸು, ಆದ್ರೆ ಖಾರ ಇಲ್ಲ, ಒಂದೇ ಸೇರಿಸಿರೋದ್ರಿಂದ. ಮತ್ತೆ ಒಂದು ಬ್ಯಾಡಿಗೆ ಮೆಣಸು, ಸ್ವಲ್ಪ ನಿಮ್ಮ ಹತ್ರ ಕರಿಬೇವಿದ್ರೆ ಕರಿಬೇವನ್ನ ಹಾಕೊಳ್ಳಿ. ನನ್ನ ಹತ್ರ ಇರ್ಲಿಲ್ಲ, ಖಾಲಿ ಆಗಿತ್ತು ಅಂತ ಹೇಳಿ ಬಿಟ್ಟೆ ಸ್ನೇಹಿತರೆ. ನೋಡಿ, ಈಗ ಇದು ಸ್ವಲ್ಪ ಫ್ರೈ ಆದ್ಮೇಲೆ ಇಂಗು ಬೇಕೇ ಬೇಕು. ಇಂಗು ಹಾಕಿ ಒಂದು ಚಿಟಿಕೆಯಷ್ಟು. ಮತ್ತೆ ಇಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಅಷ್ಟು ನಾನು ಹೆಸರು ಬೇಳೆನ ಒಂದು 15 ನಿಮಿಷ, ಈ ಪದಾರ್ಥ ಮಾಡೋಕ್ಕಿಂತ ಮುಂಚೆ 15 ನಿಮಿಷ ನೆನೆ ಇಟ್ಟಿದೆ. ತುಂಬಾ ಹೊತ್ತು ನೆನೆ ಇಡೋದು ಬೇಡ, ಯಾಕಂದ್ರೆ ಬೇಗ ನೆನೆಯುತ್ತೆ ಅದು. 15 ನಿಮಿಷ ನೆನೆ ಇಟ್ಟಿದೆ. ಈಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಬೇಳೆಗಳು ಇದಾಗಬೇಕು. ಇದು ಮಿಕ್ಸ್ ಆದ್ಮೇಲೆ ನಾವು ಏನು ಬಾಳೆದಿಂಡನ್ನ ನೀರಿಗೆ ಹಾಕಿ ಇಟ್ಟಿದ್ದೀವಿ ನೋಡಿ, ಅದನ್ನೆಲ್ಲ ಇದಕ್ಕೆ ಸೇರಿಸಬೇಕಾಗತ್ತೆ. ಎಲ್ಲವನ್ನು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆರೋಗ್ಯಕ್ಕೆ ಯಾಕೆ ಒಳ್ಳೇದಂದ್ರೆ, ಹೊಟ್ಟೆಯಲ್ಲಿ ಸ್ಟೋನ್ ಅಂತಾನು ಹೇಳ್ತಾರೆ, ಕಲ್ಲು ಅಂತಾನು ಹೇಳ್ತಾರೆ. ಇದನ್ನ ತಿನ್ನೋದ್ರಿಂದ ಅದು ಯಾವುದೂ ಇರಲ್ಲ ಅಂತಾರೆ. ಇದು ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಮಕ್ಕಳಿಗಂತೂ ನೀವು ಈಗಿಂದನೇ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಚಿಕ್ಕ ವಯಸ್ಸಿಂದನೇ ನಾವು ಈ ತರ ಅಡಿಗೆಗಳನ್ನು ಕೊಟ್ರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಮತ್ತೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ ಇದು ಪದಾರ್ಥ. ಬಾಳೆ ದಿಂಡಿಂದ ಮಾಡಿದೆ ಅನ್ನೋದು ಕೂಡ ಗೊತ್ತಾಗಲ್ಲ ನಮಗೆ.
ರಕ್ತಹೀನತೆಗೆ ಅದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಎಲ್ಲ ಬಾಳೆದಿಂಡನ್ನ ಸೇರಿಸಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಚಿಕ್ಕ ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದೇನೆ. ಅಲ್ಲಿ ಬೇಳೆ ಬಾಳೆದಿಂಡು ಎರಡು ಬೇಯಬೇಕಲ್ಲ, ಅದಕ್ಕಾಗಿ ಒಂದು ಮುಚ್ಚಳ ಮುಚ್ಚಿ ಬೇಯಿಸಿದ್ದೇನೆ. ನೋಡಿ, ಒಂದು ಇಷ್ಟು ನೀರು ತುಂಬಾ ಖಾಲಿ ಆಗುವವರೆಗೆ ಬಿಡ್ಲಿಕ್ಕೆ ಹೋಗಬೇಡಿ. ಇನ್ನು ಪದಾರ್ಥಗಳನ್ನು ಸೇರಿಸೋದಿರುತ್ತಲ್ಲ. ಇಷ್ಟು ಆದ್ಮೇಲೆ ಇದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿನ ಹಾಕ್ತಾ ಇದ್ದೀನಿ ಸ್ವಲ್ಪ ಮೇಲ್ಗಡೆಯಿಂದ. ಇದನ್ನ ಕಾಯಿ ತುರಿ ಹಾಕಿ ನಾವು ಕುದಿಸ್ಕೋಬಾರ್ದು, ಚೆನ್ನಾಗಿರಲ್ಲ. ಈಗ ಒಂದ್ಸತಿ ಮಿಕ್ಸ್ ಮಾಡ್ತೀನಿ ನೋಡಿ, ಎಲ್ಲವನ್ನು ಹೊಂದೋ ರೀತಿ. ಮತ್ತೆ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಒಂದ್ 2ರಿಂದ 3 ಟೇಬಲ್ ಸ್ಪೂನು ಕಾಯಿ ತುರಿ ಸಾಕು ನಮಗೆ. ಈಗ ಇದಕ್ಕೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತೀನಿ. ಫೈನಲ್ ಟಚ್ ಆಗಿ ಕೊತ್ತಂಬರಿ ಸೊಪ್ಪು. ನೋಡಿ, ಈ ತರ ನಾವು ಬಾಳೆ ದಿಂಡು ಮಾಡ್ಕೊಂಡ್ ತಿಂದ್ರೆ ಸ್ನೇಹಿತರೆ, ಇದು ಯಾವ ಕಾರಣಕ್ಕೂ ಗೊತ್ತೇ ಆಗಲ್ಲ. ನನ್ನ ಮನೆಯಲ್ಲಿ ನಾನು ಮಾಡಿರೋದು ಮಕ್ಕಳಿಗಂತೂ ಇದು ಬಾಳೆ ದಿಂಡಿಂದ ಅಂತ ನಾನು ಹೇಳೋದಿಕ್ಕೆ ಹೋಗಲ್ಲ. ಅವ್ರು ಯಾವ್ದು ಮಾಡಿಯಮ್ಮ ಟೇಸ್ಟ್ ಆಗಿದೆ ಅಂತೇಳಿ ತಿಂತಾರಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಈ ತರ ಇದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಇದನ್ನ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಅನ್ನದೊಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ತಿಂತೀರಲ್ಲ ಸ್ನೇಹಿತರೆ, ತಿನ್ನಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಇದೇ ತರ ಆರೋಗ್ಯದ ಅಡಿಗೆಗಳನ್ನ ಮಾಡಿ ತೋರಿಸ್ಲಿಕ್ಕೆ ನನಗೂ ಖುಷಿ ಆಗತ್ತೆ.